ನಾವೆಷ್ಟೇ ಪರ್ಫೆಕ್ಟಾಗಿ ಎಲ್ಲನೂ ಬ್ಯಾಲೆನ್ಸ್ ಮಾಡಿದರೂ ಕೂಡ ಬ್ಲೇಮ್ ತೊಗೊಳ್ಳೋದಂತೂ ತಪ್ಪಲ್ಲ. Hi hello friends, welcome back to ಮತ್ತೊಂದು ಮಿನಿ ವ್ಲಾಗ್. ಇವತ್ತು ಮಾರ್ನಿಂಗಲ್ಲಿ ಹೆಲ್ತಿ ಡ್ರಿಂಕಿಗೆ ಅಂತ ಹೇಳಿ ಬೂದುಗುಂಬಳಕಾಯಿ ಜ್ಯೂಸನ್ನ ಮಾಡ್ಕೊಂಡಿದ್ದೆ. ಅದಕ್ಕೆ ಸ್ವಲ್ಪ ಪೆಪ್ಪರ್ನ ಹಾಕೊಂಡು ತೊಗೊಂಡೆ, ತುಂಬಾ ಚೆನ್ನಾಗಿತ್ತು. ಹಾಗೆ ಬ್ರೇಕ್ಫಾಸ್ಟಿಗೆ ಅಂತ ಹೇಳಿ ಕ್ಯಾಪ್ಸಿಕಮ್ ರೈಸ್ನ ಮಾಡ್ಕೊಂಡಿದ್ದೆ. ತುಂಬಾ ಬೇಗ ಆಗುತ್ತೆ, ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗಂತೂ ಈಸಿಯಾಗಿ ಮಾಡ್ಕೋಬೋದು. ಹಾಗೆ ಮಧ್ಯಾಹ್ನಕ್ಕೆ ಲಂಚಿಗೆ ಅಂತ ಹೇಳಿ ರೈಸ್ ಮಾಡಿಕೊಂಡು ಅದ್ರ ಜೊತೆ ಸ್ವಲ್ಪ ತರಕಾರಿಗಳನ್ನ ತೊಗೊಂಡಿದ್ದೆ. ಅಂದರೆ ಸೌತೆಕಾಯಿ ಮತ್ತು ಕ್ಯಾರೆಟ್ ಜೊತೆಯಲ್ಲಿ ಇವತ್ತು ಮಿಕ್ಕಿದ ಬೇಳೆ ಇತ್ತು ಅಂತ ಹೇಳಿಬಿಟ್ಟು ಹಾಕಿ ಸಾಂಬಾರು ಕೂಡ ಮಾಡ್ಕೊಂಡಿದ್ದೆ. ಹಾಗೆ ಇವತ್ತು ಮಾರ್ನಿಂಗ್ ರೂಟೀನ್ ಜೊತೆ ಒಂದು ವಿಚಾರ ನಿಮ್ಮ ಜೊತೆ ಶೇರ್ ಮಾಡಬೇಕು. ಏನಂದರೆ ಪ್ರೊಫೆಷ್ನಲ್ ಇರ್ಬೋದು, ಪರ್ಸ್ನಲ್ ಇರ್ಬೋದು, ನಾವು ಎಷ್ಟೆಲ್ಲ ಎಫರ್ಟ್ ಹಾಕಿ ನಮ್ಮ ರೂಟೀನ್ನ ಫಾಲೋ ಮಾಡ್ತಾ ಇರ್ತೀವಿ, ಅದನ್ನು ಮಾಡೋದಕ್ಕೋಸ್ಕರ ನಾವು ಎಷ್ಟೆಲ್ಲ ಕಷ್ಟಪಡ್ತಾ ಇರ್ತೀವಿ, ಎಷ್ಟು ಟ್ರೈ ಮಾಡ್ತಾ ಇರ್ತೀವಿ ನಮಗೆ ಮಾತ್ರ ಗೊತ್ತಿರುತ್ತೆ. ಬಟ್ ನೀವು ಎಷ್ಟೇ ಪರ್ಫೆಕ್ಟಾಗಿ ಮಾಡಿ ನಮ್ಗೆ ಏನಾದ್ರು ಒಂದು ಬ್ಲೇಮ್ ಬಂದೇ ಬರುತ್ತೆ ಅಲ್ವಾ? ಸೊ I hope ಇದನ್ನೆಲ್ಲರೂ ಕೂಡ ಫೀಲ್ ಮಾಡಿರ್ತೀರಾ ಅಂತ ಅನ್ಕೊತೀನಿ. ಅದು ಪ್ರೊಫೆಷ್ನಲ್ ವಿಚಾರದಲ್ಲಿರ್ಬೋದು, ಪರ್ಸ್ನಲ್ ಇರ್ಬೋದು. ಕೆಲವೊಮ್ಮೆ ಪ್ರೊಫೆಷ್ನಲ್ ಅಂತ ಬಂದಾಗ ನಾವೆಷ್ಟೇ ಪರ್ಫೆಕ್ಟಾಗಿ ಮಾಡಿದ್ರೂ ಕೂಡ ಬೇರೆಯವರು ನಮ್ಮನ್ನು ಇನ್ನೊಬ್ರ ಜೊತೆ ಕಂಪೇರ್ ಮಾಡಿ ಮಾತಾಡೋದನ್ನು ಬಿಡೋದಿಲ್ಲ. ಕಂಪ್ಯಾರಿಸನ್ ಮಾಡಿದಾಗ ನಮಗೆ ಮೋಟಿವೇಟ್ ಆಗೋದಕ್ಕಿಂತ ಸಮ್ ಟೈಮ್ ಡಿಮೋಟಿವೇಶನ್ನೇ ಜಾಸ್ತಿ ಅಂತಲೇ ಹೇಳ್ಬೋದು. ಇನ್ನು ಪರ್ಸ್ನಲಿ ಅಷ್ಟೇ, ಫಾರ್ ಎಕ್ಸಾಂಪಲ್ ಇವಾಗ ನೀವು ಹೌಸ್ ವೈಫ್ ಆಗಿದ್ದೀರಾ ಅಂತ ಅಂದ್ಕೊಳ್ಳಿ. ಸೊ ಹೌಸ್ ವೈಫ್ಗಳಿಗೆ ಕೆಲವೊಬ್ರು ಕಾಮನ್ ಆಗಿ ಹೇಳ್ತಾರೆ ಗೊತ್ತಾ, ನೀವೇನು ಬಿಡಿ ಮನೇಲಿ ಆರಾಮಾಗಿ ತಾನೇ ಕೂತಿರ್ತೀಯ, ಅದು ಮಾಡೋಕ್ಕಾಗಿಲ್ವಾ ಇದು ಮಾಡೋಕ್ಕಾಗಿಲ್ವಾ ಅಂತ ಹೇಳಿ ತುಂಬ ಜನದ ಮನೆಗಳಲ್ಲಿ ಈ ಮಾತುಗಳನ್ನ ಹೇಳ್ತಾ ಇರ್ತಾರೆ. ಬಟ್ ನನಗೂ ಗೊತ್ತು ಖಂಡಿತ ಹೌಸ್ ವೈಫ್ ಆಗಿರೋದು ಅಷ್ಟು ಈಸಿ ಅಲ್ಲ. ಯಾಕಂದರೆ ಅವರು ಪ್ರತಿಯೊಂದನ್ನು ಕೂಡ ಅಷ್ಟು ನೀಟಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಅವ್ರಿಗೂ ಕೂಡ ಸ್ವಲ್ಪ ಪ್ರೀತಿಯಿಂದ ಮಾತಾಡಿ ಯಾರೋ ಒಬ್ಬರು ಅವ್ರ ಮನಸ್ಸಿನ ಮಾತನ್ನು ಕೇಳಿದಾಗ ಅವ್ರಿಗೂ ಕೂಡ ಏನೋ ಒಂದು ಸಮಾಧಾನ ಸಿಗುತ್ತೆ ಅಂತಲೇ ಹೇಳ್ಬೋದು. ಹೌಸ್ ವೈಫ್ ಅಂದರೆ ಖಂಡಿತ ಅದೇನು ಕಡಿಮೆ ಕೆಲಸ ಅಲ್ಲ. ಅವ್ರು ಎಷ್ಟೆಲ್ಲ ಬ್ಯಾಲೆನ್ಸ್ ಮಾಡ್ತಾ ಇರ್ತಾರೆ, ಅವ್ರಿಗೂ ಎಷ್ಟೆಲ್ಲ ಸ್ಟ್ರಗಲ್ಸ್ ಇರುತ್ತೆ, ಅವರಲ್ಲೂ ಎಷ್ಟು ನೆಗೆಟಿವ್ ಥಾಟ್ಸ್ಗಳು ಬರುತ್ತೆ, ಎಲ್ಲದನ್ನು ಕೂಡ ಕಂಟ್ರೋಲ್ ಮಾಡಿಕೊಂಡು ಮನೇಲಿ ಎಲ್ಲರನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದು ಕೂಡ ದೊಡ್ಡ ವಿಚಾರ ಅಂತಲೇ ಹೇಳ್ಬೋದು. ಬಟ್ ಫೈನಲಿ ಏನೇ ಹೇಳಿ ಹೆಣ್ಮಕ್ಳು ಯಾವತ್ತೂ ಕೂಡ ಸೆಲ್ಫ್ ಕೇರ್ ಬಗ್ಗೆ ಸ್ವಲ್ಪ ಗಮನ ಕೊಡೋದು ಕಡಿಮೆ ಅಂತಲೇ ಹೇಳ್ಬೋದು. ಬಟ್ ನಮ್ಮ ಒಂದು ಮೆಂಟಲ್ ಪೀಸ್ ಬಗ್ಗೆ ಕೂಡ ನಾವು ಗಮನ ಕೊಡಲಿಕ್ಕೆ ಶುರು ಮಾಡಿದಾಗ ಖಂಡಿತ ನಮ್ಮ ಜೀವನ ಕೂಡ ಚೆನ್ನಾಗಾಗುತ್ತೆ. ಆದರೆ ಒಂದಲ್ಲ ಒಂದಿನ ನಮಗಿರುವಂತಹ ಪ್ಯಾಷನ್ನು ನಮಗೆ ಕೈ ಹಿಡಿಯುತ್ತೆ ಅಂತಲೇ ಹೇಳ್ಬೋದು. ದಯವಿಟ್ಟು ನಿಮಗೆ ಏನು ಪ್ಯಾಷನ್ ಇದೆ ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ನಾನಂತೂ ಇದನ್ನ ಸುಮಾರು ಸಲ ನನ್ನ ವೀಡಿಯೋದಲ್ಲಿ ಹೇಳ್ತಿದ್ದೀನಿ, ಬಟ್ ಇವತ್ತು ಕೂಡ ಹೇಳಿದ್ದೀನಿ. ಏನಿವೆ ಇವಾಗ ನಾಳೆಗೆ ಕಾಳುಗಳನ್ನೆಲ್ಲ ಕೂಡ ನೆನೆಸಿಟ್ಟೆ. ನಮ್ಮ ಆರೋಗ್ಯ ಕೂಡ ತುಂಬಾ ಇಂಪಾರ್ಟೆಂಟ್ ಅಲ್ವಾ, ಹಾಗಾಗಿ ಪ್ರತಿನಿತ್ಯ ಒಂದಲ್ಲ ಒಂದು ಕಾಳುಗಳನ್ನ ನೆನೆಸಿಟ್ಟು ಅದರಲ್ಲಿ ಸಲಾಡ್ ಅಥವಾ ಬೇರೆ ಪಲ್ಯ ಥರ ಏನಾದ್ರು ಮಾಡಿಕೊಂಡು ತಿನ್ನುವಂತಹ ಒಂದು ಕೆಲಸನ ಸದ್ಯಕ್ಕೆ ಇವಾಗ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಫ್ರೈಡ್ ರೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅದಕ್ಕಾಗಿ ಟೊಮೆಟೊ ಸಾಸ್ ಅಂದರೆ ಕೆಚಪ್ ಥರ ಮನೇಲೇ ಮಾಡ್ಕೊಳ್ತಾ ಇದ್ದೀನಿ ಸಿಂಪಲ್ಲಾಗಿ. ನಿಮ್ಗೆ ಏನಾದ್ರು ಇದು ಯಾವ ಥರ ಮಾಡಬೇಕು ಅಂತ ಡೀಟೇಲ್ ರೆಸಿಪಿ ಬೇಕಿದ್ದರೆ ಹೇಳಿ, ಖಂಡಿತ ನಾನು ನೆಕ್ಸ್ಟ್ ಟೈಮ್ ಮಾಡಿದಾಗ ಶೇರ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಸೊ I hope ಇವತ್ತಿನ ವೀಡಿಯೋದಲ್ಲಿ ಹೇಳಿರುವಂತಹ ಟಾಪಿಕ್ ನಿಮ್ಗೆ ಇಷ್ಟ ಆಗಿರ್ಬೋದು ಅಂದ್ಕೊಳ್ತೀನಿ. ನನ್ನ ವ್ಲಾಗ್ ಏನಾದ್ರು ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಪೇಜ್ ಫಾಲೋ ಮಾಡೋದನ್ನು ಮರಿಬೇಡಿ. Thank you.